Vijay sir, ಈಗ ಇದು ಯಾಕೆ ಲ್ಯಾಂಡ್ ಮಾರ್ಕ್ ಅಂತ ಹೇಳಿದರೆ, ಇದು ಒಂದು ಈಗ ಸಾಮಾನ್ಯ ಒಂದು ಸಿನಿಮಾನ ಲ್ಯಾಂಡ್ ಮಾರ್ಕ್ ಅಂತ ಹೇಳ್ಬೇಕಾದ್ರೆ ಒಂದು ಅದು ಹಳೆ ಪರಂಪರೆ ಮುರಿದಾಕಿರುತ್ತೆ, ಇಲ್ಲ ಹೊಸ ಪರಂಪರೆ ಕಟ್ಕೊಟ್ಟಿರುತ್ತೆ. ಆ ಡೈರೆಕ್ಷನ್ನಲ್ಲಿ ಈ landlord ಸಿನಿಮಾ ಒಂದು ಸಾಧನೆ ಅಂತ ಎಲ್ಲರೂ ಕೂಡ ಹೇಳ್ತಿರೋಂಥದ್ದು. ಇಂಥ ಒಂದು ಸಿನಿಮಾವನ್ನು ನೀವು ಒಪ್ಕೊಳ್ಳೋಕ್ಕೆ ಇವ್ರು ಬಂದು ನಿಮಗೆ ಕತೆ ಹೇಳಿದಾಗ ನಿಮ್ಮಲ್ಲಿ ಯಾವ ರೀತಿಯ ಒಂದು ಆಲೋಚನೆ ತಯಾರಿ ಇತ್ತು? ಯಾಕಂದ್ರೆ ನೀವು ಹಿಂದೆ ಭೀಮಾ ಸಿನಿಮಾ ಮಾಡಿದ್ದು ಅದು ಕೂಡ ಒಂದು ಸೋಷಿಯಲ್ ಮೆಸೇಜ್ ಇರೋವಂಥದ್ದು. ಬಟ್ ಇದು ಹಾಗಲ್ಲ, ಇದು ನೇರವಾಗಿ ಸಮಾಜದಲ್ಲಿ ಏರು ಪೇರು ಮೇಲು ಕೀಳು ಇಂಥದನ್ನೆಲ್ಲ ಹೇಳುವಂಥ ಸಿನಿಮಾ. ನಿಮ್ಮ ಥಾಟ್ ಪ್ರಾಸೆಸ್ ಏನಿತ್ತು ಸರ್? ಇವ್ರು ಬರೋಕ್ಕಿಂತ ಮುಂಚೆ ಏನಿತ್ತು, ಬಂದ ಮೇಲೆ ಏನಾಯ್ತು?
ಸರ್, ಆ್ಯಕ್ಚುಲಿ ನನ್ನ ಹೋರಾಟವೂ ಅದೇ ಕೂಡ. ಸೊ ಹಂಗಾಗಿ ಎರಡು ಮ್ಯಾಚ್ ಆಗೋಯ್ತು. ಇಲ್ಲಾಂದರೆ ಇಷ್ಟು ಚೆನ್ನಾಗಿ ಬರ್ತಿರ್ಲಿಲ್ಲ.
ಇಲ್ಲ ಅದು
ಏ ನಾನು ಮಾತಾಡಲ್ಲ ಬಿಡು, ನಾನು ಆ್ಯಕ್ಟ್ ಮಾಡಲ್ಲ ಬಿಡು, ನನಗೆ ಆ ಥರ ಮಾಡಿಸು ಈ ಥರ
ಹ್ಞೂ
ಹಾಂ, ಆ ಥರ
ಮಾಡಿಸು, ನನಗಲ್ಲ ಬಿಡು ಇದು ಅಂತ ಹೇಳ್ಬಿಡ್ತಾ ಇದ್ದೆ. ಇಬ್ಬರದು ಆ ಥಾಟ್ ಪ್ರೊಸೆಸ್ಗಳು ಒಂದೇ ಆಗಿರೋದ್ರಿಂದ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗ್ತಾ ಇದೆ.
ಕರೆಕ್ಟು. ಒಂದ್ಸರಿ ಇವ್ರು ಹೇಳಿದರು, ಇದು ಈ ಈ ಸಿನಿಮಾ ಮೇಕಿಂಗ್ ಪ್ರಾಸೆಸ್ ಒಂದು ಜರ್ನಿ ಇದು ಅಂತ ಹೇಳಿದರು ಒಂದು ಇಂಟರ್ವ್ಯೂನಲ್ಲಿ. ಸರಿ, ಈ ಜರ್ನಿ ನಿಮಗೆ ಅಂದರೆ ಈ ಸಿನಿಮಾ ಶುರುವಾದಾಗಿಂದ ಈಗ ರಿಲೀಸ್ ಆಗೋವರೆಗೆ ಈ ಈ ಜರ್ನಿನ ಹೆಂಗೆ ನೋಡ್ತೀರಾ ಸರ್ ನೀವು?
ಇದೊಂದು ಒಳ್ಳೆ ರೆವಲ್ಯೂಷನ್ ಅಂತ ನೋಡಿದೆ ಸರ್.
ಅಂದರೆ ವಿಚಾರದಲ್ಲಿ ಒಂದು ಆಗುವಂಥ ಈ ಪ್ರಯಾಣ ಪಯಣ.
ಸರ್, ಅಂದರೆ ಹೌದಾ, ಇಷ್ಟೊಂದೆಲ್ಲ ವಿಷಯಗಳಿದೆಯಾ, ಇಷ್ಟಕ್ಕೆ ಇಷ್ಟೆಲ್ಲ ನಾವು ಉತ್ತರ ಕೊಡಬೇಕಾಗತ್ತಾ?
ಕರೆಕ್ಟ್, ಅದು ಅದು ದೊಡ್ಡ ಸವಾಲು,
ನನಗೂ ಗೊತ್ತಿರಲಿಲ್ಲ ಸರ್.
ಆಯ್ತಾ ಅಲ್ವಾ?
ಅದೇ ಚಾಲೆಂಜ್
ನಾವು ನಾವಿದ
ಹಿಂದೆ ಈ ಸರ್, ಈ ಹಿಂದೆ ಯಾವ ಸಿನಿಮಾಗೂ ಹಿಡ್ದಿಲ್ಲ, ಇದಕ್ಕೆ ಹಿಡ್ದು ಹಿಡಿತವ್ರೆ.
ಹೌದು ಹೌದು, ಇಷ್ಟೆಲ್ಲ ಉತ್ತರಗಳು ಕೊಡಬೇಕಾಗತ್ತಾ, ಇಷ್ಟೆಲ್ಲ ಆಲೋಚನೆಗಳು ಪಾಪ ಅವ್ರು ಮಾಡ್ತಾ ಇದ್ದಾರಾ, ಅಥವಾ ಯಾಕೆ ಹಿಂಗೆ ಇದು ಅಂದರೆ ಹೌದಾ, ಹಂಗಾರೆ ಇದು ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ವಿಷಯನೇ ಅಲ್ವಾ? ಸರಿ, ಹಂಗಾರೆ ಒಳ್ಳೆ ಸೆನ್ಸಿಟಿವ್ ವಿಷಯ ನಾವು ಹೇಳಿದ್ದೀವಿ ಅಂದರೆ ಯಾರನ್ನೂ ವಿರೋಧ ಮಾಡ್ಕೊಳ್ಳೋದಿರ, ಇದೆಲ್ಲೋ ಒಂದು ಕಡೆ ಅಕ್ಷರದ ಜ್ಞಾನ ಇರಲಿ ಅಂತ ಯಾವಾಗಲೂ ಮಾತಾಡ್ತಾ ಇದ್ದೀವಿ.
ಅಲ್ವಾ? ಹಾಂ,
ಹೌದು, ಎಲ್ಲ ಸುಮಾರು ಹೆಣ್ಮಕ್ಳಿಗೆ ಅನ್ಯಾಯ ಆಗಿರುವಂಥ ಯಾವ ನಮ್ಮ ಯಾವ ಪದ್ಧತಿನಪ್ಪ ಅದು, ನಮ್ಮ
ದೇವದಾಸಿ ಪದ್ಧತಿ.
ದೇವದಾಸ ಪದ್ಧತಿ.
ದೇವದಾಸಿ ಪದ್ಧತಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗೇನು ತಿರ್ಗಾ ಸಮಾನತೆ ಬಗ್ಗೆ ಮಾತಾಡ್ತೀವಿ, ಹೆಣ್ಣು ಮಕ್ಕಳ ಅವರ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ. ಇದೆಲ್ಲ ನೋಡಿದಾಗ ಅನ್ನಿಸ್ತು, ಓ ಕರೆಕ್ಟಾಗಿ ಹೇಳಿದ್ಯಾ.
Correct sir. ಅದೇ ಸರ್, ಈಗ ಈ ಸಿನಿಮಾ ನೋಡಿದಾಗ, ಸಿನಿಮಾದಲ್ಲಿ ರಾಚಯ್ಯನಾಗಿ ನಿಮ್ಮ ಪಾತ್ರ ನೋಡಿದಾಗ ಬಹುಶಃ ನೀವು ಬರೀ ಅಭಿನಯ ಮಾಡಿಲ್ಲ ಅಂತ ಅನಿಸುತ್ತೆ, ನೀವು ಆ ಪಾತ್ರನೇ ಆಗಿ ಜೀವಿಸಿದ್ದೀರಾ ಸರ್ ನೀವು.
ಹಾಂ,
ಹೌದು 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 ಹೌದು
ಅಷ್ಟೊಂದು ತುಡಿತ ಅದು ಹೇಗೆ ವ್ಯಕ್ತ ಆಯಿತು ನಿಮ್ಮಲ್ಲಿ?
ಸರ್. ಈಗ ಒಂದು ಯಾವಾಗಲೂ ಏನಾಗುತ್ತೆ, ಈಗ ನಾನೊಬ್ಬ ನಟನಾಗಿ ಯೋಚನೆ ಮಾಡಿದಾಗ ನನ್ನ ಕೈಯಲ್ಲಿ ಆದಷ್ಟು ಆ ಆ ಪಾತ್ರದ ನೋವುಗಳೇನು ಅಂತ ತಿಳ್ಕೊಬೇಕಾಗತ್ತೆ,
ಕರೆಕ್ಟ್.
ಅದಕ್ಕೆ ಸ್ಪಂದಿಸಬೇಕಾಗತ್ತೆ. ಅದು ನಿಜವಾದ ಹೀರೋಯಿಸಮ್ ಅಂತ ನನಗನ್ಸುತ್ತೆ. ಅಂದರೆ ಯಾವತ್ತು ನಾವು ಜನಪ್ರತಿನಿಧಿ ಆಗಲಿ ಅಥವಾ ಒಬ್ಬ ನಾಯಕ ಆಗಲಿ ಅಂತ ಯಾವಾಗ ಕರಿತೀವಿ ಅಂದರೆ, ಎಲ್ಲರ ನೋವುಗಳಿಗೆ ಸ್ಪಂದಿಸುವಂಥ ಒಬ್ಬ ವ್ಯಕ್ತಿ ನಿಂತಾಗ ಆ ಹೊಣೆ ಅವ್ರ ಮೇಲೆ ಹೊರಿಸಿರ್ತಾರೆ, ನಂದು ದಯವಿಟ್ಟು ಮಾತಾಡು ಅಂತ. ಅದು ಪ್ರತಿಯೊಬ್ಬರ ಹಕ್ಕು ಕೂಡ, ಪ್ರತಿಯೊಬ್ಬ ಪ್ರಜೆಯ ನೋವು ಕೂಡ ಇದೆ ಅಂದಾಗ ನಾವು ಅದನ್ನು ಒಳಗಿಳಿದು ಮಾಡಬೇಕಾಗತ್ತೆ. ಆಮೇಲೆ ನಾವು ಚಿಕ್ಕ ವಯಸ್ಸಿಂದ ತುಂಬ ನೋಡಿದ್ದೀವಿ, ಈಗಲೂ ನೋಡ್ತಾ ಬಂದಿದ್ದೀವಿ. ಈಗಲೂ ಸುಮಾರು ಕಡೆ ಆ ಥರದ ವಿರೋಧಗಳು, ಅನ್ಯಾಯಗಳು ನಡೀತಾ ಇದೆ.
ಹೌದು ಹೌದು,
ನಾವಿಲ್ಲಿ ನೀವು ಹಿಂಗೆ ಮಾಡ್ತಾ ಇದ್ದೀರಾ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಮ್ಮವರೇ ಒಂದೊಂದ್ಸತಿ ಹಿಂಗೆ ಮಾಡ್ಬಿಡ್ತಾರಲ್ಲ ಅಂತ ನಾವು ಅವ್ರಿಗೂ ಹೇಳ್ತೀವಿ.
ನಿಜ ನಿಜ, ಕರೆಕ್ಟ್ ಸರ್, ನಿಜ ಸರ್. ನಾವು ನಿಮ್ಮ ಅಭಿನಯನ ಅಥವಾ ನಿಮ್ಮ ನಟನೆನ ನೀವು ದುನಿಯಾ ಸಿನಿಮಾದಲ್ಲಿ ಒಬ್ಬ ಸ್ಲಮ್ ಹುಡುಗ ಆದಾಗಿಂದನೂ ನೋಡ್ಕೊಂಡು ಬರ್ತಾ ಇದ್ದೀವಿ.
ಹಾಂ.
ಆ ಒಂದು ಅಂದರೆ ಆ ಒಳಗಡೆ ಇರೋವಂಥ ತುಡಿತ ನೋವು ಮಿಂಗಲ್ಲಾಗಿ ಒಂದು ಕಲೆ ಮೂಲಕ ಬಂದಾಗ ಏನಾಗುತ್ತೋ ಅದು ಆಗಿದೆ ಅಂತ ಟೋಟಲ್ ಆಗಿ ನಿಮ್ಮ ಇದರಲ್ಲಿ.
ಹೌದೌದು.